Hi friends, welcome back to my channel. Friends, ಇವತ್ತು ಶುಕ್ರವಾರ, ಹಾಗೆ ವರಮಹಾಲಕ್ಷ್ಮಿ ಹಬ್ಬ ಕೂಡ. ಅದಕ್ಕೆ ನಾನು ಈ ಥರ ಸಿಂಪಲಾಗೆ ರಂಗೋಲಿ ಹಾಕಿದ್ದೀನಿ ಇವತ್ತು. ಸಿಂಪಲಾಗೆ ರಂಗೋಲಿ ಹಾಕಿ ಅದಕ್ಕೊಂದು ಸ್ವಲ್ಪ ಬಣ್ಣ ಹಾಕಿದ್ದೀನಿ ಅಷ್ಟೇ. ನೋಡೋದಕ್ಕೆ ತುಂಬಾ ಸೂಪರಾಗಿ ಕಾಣಿಸ್ತಾ ಇದೆಯಲ್ವ? ಹಾಗೆ ಪೂಜೆ ಕೂಡ ಆಯಿತು. ಇದು ಬೆಳಗ್ಗೆ ಮಾಡಿರೋದು, ಬೆಳಗ್ಗೆನೇ ಪೂಜೆ ಎಲ್ಲ ಆಯಿತು. ಫ್ರೆಂಡ್ಸ್, ಇವತ್ತು ವರಮಹಾಲಕ್ಷ್ಮಿ ಹಬ್ಬ ಅಲ್ವಾ? ನಾವಿವತ್ತು ವರಮಹಾಲಕ್ಷ್ಮಿ ಹಬ್ಬನ ಆಚರಣೆ ಮಾಡ್ತಾಯಿಲ್ಲ. ಅಂದರೆ ಈ ವರ್ಷ ಆಚರಣೆ ಮಾಡ್ತಾಯಿಲ್ಲ. ಯಾಕೆ ಅಂದರೆ ನಿಮಗೆಲ್ಲರಿಗೂ ಗೊತ್ತಿರೋದೇ ಅಲ್ವಾ? ನನ್ನ ವೀಡಿಯೋ ಫಸ್ಟಿಂದ ನೋಡೋರಿಗೆಲ್ಲರಿಗೂ ಗೊತ್ತೇ ಇರುತ್ತೆ. ಯಾಕೆ ಅಂದರೆ ನಮ್ಮ ಭಾವ ತೀರ್ಕೊಂಡು ಒಂದು ವರ್ಷವರೆಗೂ ನಾವು ಯಾವುದೇ ರೀತಿ ಹಬ್ಬ ಮಾಡೋ ಹಾಗಿಲ್ಲ. ಅದರಿಂದ ಈ ಸರಿಯೂ ವರಮಹಾಲಕ್ಷ್ಮಿ ಹಬ್ಬ ಆಚರಣೆ ಮಾಡ್ತಾಯಿಲ್ಲ. ಫ್ರೆಂಡ್ಸ್, ಈಗ ಸಂಜೆ ಪೂಜೆ ಎಲ್ಲ ಆಯಿತು. ಈಗ ನಮ್ಮ ಫ್ರೆಂಡ್ಸ್ ಎಲ್ಲ ಕರೆದಿರ್ತಾರಲ್ಲ, ಹಾಗೆ ನಮ್ಮ ರಿಲೇಟಿವ್ಸ್ ಎಲ್ಲ ಕರೆದಿರ್ತಾರೆ ಅರಶಿನ ಕುಂಕುಮಕ್ಕೆ. ಅಲ್ಲಿ ಈಗ ಹೋಗಬೇಕು. ಯಾರ್ಯಾರ ಮನೆಯಲ್ಲಿ ವರಮಹಾಲಕ್ಷ್ಮಿ ಹೇಗೆ ಆಚರಣೆ ಮಾಡಿದ್ದಾರೆ ಅಂತ ಈ ವಿಡಿಯೋದಲ್ಲಿ ತೋರಿಸ್ತೀನಿ.
Hi guys, welcome back to our channel. ಎಲ್ಲರಿಗೂ ವರಮಹಾಲಕ್ಷ್ಮಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ತುಂಬಾ ದಿನ ಆದ್ಮೇಲೆ ನಾವು ವ್ಲಾಗ್ ಸ್ಟಾರ್ಟ್ ಮಾಡ್ತಿದೀವಿ. ಅಮ್ಮ ಕೂಡ ಬ್ಯುಸಿ ಇದ್ರು, ಸೊ ಅವರು ವಿಡಿಯೋ ಮಾಡೋಕ್ಕಾಗಿಲ್ಲ. ಸೊ ಬನ್ನಿ ಅಮ್ಮನ್ ತೋರಿಸ್ತೀನಿ. ಸೊ ಇಲ್ಲಿದೆ ನೋಡಿ ಗೈಸ್.
ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಹಾಗೆ ವರಮಹಾಲಕ್ಷ್ಮಿ ಹಬ್ಬದ ಶುಭಾಶಯಗಳು. ಫ್ರೆಂಡ್ಸ್, ತುಂಬ ದಿನ ಆಯ್ತಲ್ಲ ವೀಡಿಯೋಸ್ ಮಾಡಿ. ಇವತ್ತು ವರಮಹಾಲಕ್ಷ್ಮಿ ಹಬ್ಬನ ನಮ್ಮ ಮನೇಲಿ ಆಚರಣೆ ಮಾಡ್ತಾ ಇಲ್ಲ. ನಿಮ್ಗೆಲ್ಲರಿಗೂ ಗೊತ್ತಿರೋದೇ, ನಾವು ಒಂದು ವರ್ಷ ಆಗೋವರೆಗೂ ನಾವು ಯಾವುದೇ ಹಬ್ಬ ಮಾಡೋ ಹಾಗಿಲ್ಲ. ನಮ್ಮ ಮನೇಲಿ ವರಮಹಾಲಕ್ಷ್ಮಿ ಹಬ್ಬ ಮಾಡಿದ್ರೆ ಏನಂತೆ, ಎಲ್ಲರ ಮನೆಯಲ್ಲಿ ವರಮಹಾಲಕ್ಷ್ಮಿನೂ ತೋರಿಸ್ತಾ ಇದ್ದೀನಿ. ನೀವು ಕೂಡ ನೋಡಿ ಎಲ್ಲರೂ ಹೇಗೆ ಹೇಗೆ ವರಮಹಾಲಕ್ಷ್ಮಿ ಹಬ್ಬನ ಆಚರಣೆ ಮಾಡಿದ್ದಾರೆ ಅಂತ ನಾನು ತೋರಿಸ್ತೀನಿ ಇವತ್ತಿನ. ಫ್ರೆಂಡ್ಸ್, ಇವತ್ತಿನ ವ್ಲಾಗ್ನ ಪೂರ್ತಿಯಾಗಿ ನೋಡಿ, ಯಾರು ಮಿಸ್ ಮಾಡಬೇಡಿ. ಹಾಗೆ ವಿಡಿಯೋನ ಕೊನೆ ತನಕ ನೋಡಿ. ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ಹೊಸದಾಗಿ ನೋಡ್ತಾ ಇರೋರೆಲ್ಲ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ.
ಗೈಸ್, ಇವತ್ತಿನ ಇವತ್ತು ಮನೆಯಲ್ಲಿ ಪೂಜೆ ಎಲ್ಲ ಮುಗ್ದಿದೆ. ಇವಾಗ ಟೈಮ್ ಬಂದು ಏಳು ಗಂಟೆ ಏಳು ಗಂಟೆ ಆಗಿದೆ. ಸೊ ಬೇರೆಯವರು ಮೀನ್ಸ್ ನಮ್ಮ ರಿಲೇಟಿವ್ಸ್ ಆಗಿರ್ಬೋದು, ನಮ್ಮ ಅಮ್ಮ ಫ್ರೆಂಡ್ಸ್ ಆಗಿರ್ಬೋದು, ಎಲ್ಲರೂ ಅರ್ಶಿನ ಕುಂಕುಮ ಕರ್ತಿದ್ದಾರೆ. ಮತ್ತೆ ಇನ್ನೊಂದು ವಿಷಯ ಮರ್ತೋಗ್ಬಿಟ್ಟೆ, ಇವತ್ತಿನ ಔಟ್ಫಿಟ್ ಬಂದು ನಮ್ಮ ಮಮ್ಮಿನೇ ಸ್ಟಿಚ್ ಮಾಡಿದ್ದು. ನೋಡಿ ಬರ್ತಿದೆ ಫ್ಲೋ, ಹೇಗಿದೆ ಅಂತ ಕಮೆಂಟ್ ಮಾಡಿ ಗೈಸ್.
ಫ್ರೆಂಡ್ಸ್, ಈ ಫ್ರಾಕ್ನ ಸ್ಟಿಚ್ ಮಾಡಿ ಎರಡು ವರ್ಷ ಆಯಿತು. ಅವಳು ಇದು ಮೂರನೇ ಸರಿನೋ ಹಾಕ್ಕೊತಾ ಇದ್ದಾಳೆ. ತುಂಬ ಫ್ರಾಕ್ಸ್ ಹೊಲ್ದಿದ್ದೀನಿ. ಬರೀ ಈ ಥರ ಸ್ಯಾರಿಯಲ್ಲಿ ಫ್ರಾಕ್ಸ್ ತುಂಬಾ ಹೊಲ್ದಿದ್ದೀನಿ. ಅದನ್ನೆಲ್ಲ ಒಂದಿನ ವೀಡಿಯೋ ಮಾಡ್ತೀನಿ ಬೇಕಾದರೆ, ಯಾವ್ಯಾವ ಥರ ಡಿಸೈನ್ ಹೊಲ್ದಿದ್ದೀನಿ ಅಂದ್ಬಿಟ್ಟು. ಹ್ಞೂ ಏನಾದ್ರು ಹೇಳಿ ನೀನು.
ಇದು ಇಷ್ಟ ಆಗಿದೆ ಗೈಸ್ ನನಗೆ. ನನಗೆ ಕಂಫರ್ಟಬಲ್ ಇದ್ರೆ ನಾನು ಹಾಕ್ತೀನಿ, ಇಲ್ಲ ನಾನು ಹಾಕಲ್ಲ.
ಕಂಫರ್ಟಬಲ್ ಇಲ್ದಿರೆ ಯಾವ್ದು ಹಾಕಿದ್ದೀವಿ?
ಟೈಲರ್ ಹೇಳಿದ್ಮೇಲೆ ಆಗುತ್ತಾ?
ಹ್ಞೂ ಅದೇ ಅಲ್ವಾ, ಟೈಲರ್ ಅಂದಮೇಲೆ ಹಂಗೆ.
ಸರಿ ಬಿಡಮ್ಮ.
ಗೈಸ್, ಇವ್ರು ಯಾರು ಅಂತ ಗೊತ್ತಲ್ವಾ? ನಿಮ್ಮ ಹೆಸರೇನು ಅಂತ ಇಂಟ್ರಡ್ಯೂಸ್ ಮಾಡ್ಕೊಳ್ಳಿ ನೀವೇ ಸ್ವಲ್ಪ.
ಹಾಯ್ ಫ್ರೆಂಡ್ಸ್, ನನ್ನ ಹೆಸರು ವಿನುತಾ ಅಂತ.
ತುಂಬ ದಿನ ಆದಮೇಲೆ ಬಂದಿದ್ದಾರೆ ಗೈಸ್ ಇವ್ರು ನಮ್ಮ ಮನೆಗೆ.
ಹ್ಞೂ ನಾನು ಬಂದಿಲ್ಲ ಅಂತ ಕಾಲು ಮಾಡಲ್ಲ, ಒಂದು ಫೋನ್ ಇಲ್ಲ.
ಫ್ರೆಂಡ್ಸ್, ಇವರು ಬಂದು ವಿನುತಾ ಅಂತ. ನೀವೆಲ್ಲ ನೋಡಿರ್ತೀರ ಅಲ್ವಾ, ಟೈಲರಿಂಗ್ ಕ್ಲಾಸಿಗೆ ಬರ್ತಾಯಿದ್ರು ಫಸ್ಟೆಲ್ಲ ಅಂತ. ಹಾಗೆ ನಮ್ಮ ರಿಲೇಟಿವ್ಸ್ ಕೂಡ ಈಗ ಅರಿಶಿನ ಕುಂಕುಮ ಕರೆಯೋದಕ್ಕೆ ಬಂದಿದ್ದಾರೆ. ಹಾಗೆ ಇವ್ರು ಬಂದು ಉನ್ನತಿ ಅಂತ, ನೀವೆಲ್ಲ ನೋಡಿರ್ತೀರ. ನೋಡಿ ನಾಚಿಕೆ ಪಡ್ತಾ ಇದ್ದಾಳೆ, ವೀಡಿಯೋ ಮಾಡ್ತಾಯಿದ್ದೀನಿ ಅಂತ, ವೀಡಿಯೋ ಮಾಡಬೇಡ ಅಂತ. ಫ್ರೆಂಡ್ಸ್, ಇದು ಬಂದು ನಮ್ಮ ಫ್ರೆಂಡ್ ರೂಪಾ ಅಂತ ಗೊತ್ತಲ್ವ, ಅವ್ರ ಮನೆಯಲ್ಲಿ ವರಮಹಾಲಕ್ಷ್ಮಿ ಕೂರಿಸಿರೋದು. ತುಂಬಾ ಚೆನ್ನಾಗಿದೆಯಲ್ವ. ವರಮಹಾಲಕ್ಷ್ಮಿ ಹಬ್ಬಕ್ಕೆ ಅರಿಶಿನ ಕುಂಕುಮ ಕರೆದಿದ್ರು. ಹಾಗೆ ಹೋಗಿ ಒಂದು ಫೋಟೋ ತಗೊಂಡು ಸ್ವಲ್ಪ ವೀಡಿಯೋ ಮಾಡ್ಕೊಂಡು ಬಂದೆ. ಫ್ರೆಂಡ್ಸ್, ಈ ವಿಡಿಯೋನಲ್ಲಿ ನೋಡ್ತಾ ಇದ್ದೀರಲ್ವ, ಇಲ್ಲಿ ಪಿಂಕ್ ಕಲರಲ್ಲಿ ಕಮಲ ಹೂವು ಮಾಡಿದಾರಲ್ಲ, ಅದು ಬಂದು ರೂಪ ಮಗ ಮಾಡಿರೋದು. ಅವನು ಬಂದು ಇನ್ನೂ ಸೆಕೆಂಡ್ ಸ್ಟ್ಯಾಂಡರ್ಡ್ ಓದ್ತಾ ಇದ್ದಾನೆ. ತುಂಬ ಚೆನ್ನಾಗಿ ಮಾಡಿದ್ದಾನೆ ಅಲ್ವಾ. ನೋಡಿ ಯಾವ ಥರ ಲೋಟಸ್ ಇದೆ ಅಂತ. ಅವನೇ ಮಾಡಿರೋದು, ಬೇರೆ ಯಾರು ಯಾರ್ದು ಹೆಲ್ಪ್ ತಗೊಂಡಿಲ್ಲ ಅಂತ ಹೇಳಿದ್ರು. ತುಂಬಾ ಖುಷಿ ಆಯಿತು. ಲೋಟಸ್ ತುಂಬಾ ಚೆನ್ನಾಗಿದೆಯಲ್ವ. ವರಮಹಾಲಕ್ಷ್ಮಿಗೆ ಲಕ್ಷ್ಮೀನ ಅದರಲ್ಲಿ ಕೂರಿಸು ಅಂತ ಅವರಮ್ಮಗೆ ತುಂಬಾ ಹಿಂಸೆ ಕೊಟ್ಟಿದ್ದಾನೆ. ಆದರೆ ಅದರಲ್ಲಿ ಈ ಲಕ್ಷ್ಮಿನ ಕೂರಿಸೋದಕ್ಕಾಗಲ್ವಲ್ಲ ಅಂತೇಳಿ ಅಕ್ಷಯ ಪಾತ್ರೆ ಇಟ್ಟು ಅದರಲ್ಲಿ ನೀರು ಹಾಕಿ ಹೂವು ಹಾಕಿ ಅದ್ರ ಒಳಗಡೆ ಒಂದು ಚಿಕ್ಕ ಲಕ್ಷ್ಮಿದು ವಿಗ್ರಹ ಇಟ್ಟಿದ್ದಾರೆ. ತುಂಬಾ ಚೆನ್ನಾಗಿತ್ತು. ಹಾಗೆ ಇದು ಬಂದು ನಮ್ಮ ಫ್ರೆಂಡ್ ಉಮಾದೇವಿ ಅಂತಿಲ್ವ, ಅವ್ರ ಮನೆಯಲ್ಲಿ ವರಮಹಾಲಕ್ಷ್ಮಿದು ಇದು. ತುಂಬಾ ಚೆನ್ನಾಗಿದೆಯಲ್ವ ಇಲ್ಲೂ ಕೂಡ. ಈಗ ನಮ್ಮ ಫ್ರೆಂಡ್ಸ್ ಎಲ್ಲ ಸೇರಿ ಒಂದು ಫೋಟೋ ತಗೊತಾ ಇದ್ದೀವಿ. ಎಲ್ಲರೂ ಕೂಡ ಒಂದು ಹತ್ರ ಬಂದ್ರಲ್ವ, ಹಾಗಾಗಿ ಒಂದು ಫೋಟೋ ತಗೊತಾ ಇದ್ದೀವಿ.
ಫ್ರೆಂಡ್ಸ್, ಹಾಗೆ ಇದು ಬಂದು ನಮ್ಮ ಫ್ರೆಂಡು ಶೋಭಾ ಅಂತಿಲ್ವ, ಅವ್ರ ಮನೆಯಲ್ಲಿ ಮಾಡಿರುವಂಥ ವರಮಹಾಲಕ್ಷ್ಮಿದು. ಇಲ್ಲೂ ಕೂಡ ತುಂಬಾ ಚೆನ್ನಾಗಿದೆಯಲ್ವ ವರಮಹಾಲಕ್ಷ್ಮಿ, ತುಂಬಾ ಚೆನ್ನಾಗಿತ್ತು ನೋಡಿ. ಹಾಗೆ ಇದು ಬಂದು ನಮ್ಮ ಅಕ್ಕ ಇದ್ದಾರಲ್ವ, ಅಂದರೆ ನಮ್ಮ ದೊಡ್ಡಮ್ಮನ ಮಗಳು, ಅವರು ಕೂಡ ಇಲ್ಲೇ ಇರೋದು. ಅವ್ರ ಮನೆಯಲ್ಲಿ ವರಮಹಾಲಕ್ಷ್ಮಿ ಹಬ್ಬನ ಈ ರೀತಿ ಆಚರಣೆ ಮಾಡಿದ್ದಾರೆ. ಇಲ್ಲೂ ಕೂಡ ತುಂಬಾ ಚೆನ್ನಾಗಿತ್ತು. ಹಾಗೆ ಬ್ಯಾಕ್ಗ್ರೌಂಡ್ ಡೆಕೋರೇಷನ್ ಇದೆಯಲ್ವ, ಅದು ತುಂಬಾ ಇಷ್ಟ ಆಯಿತು. ತುಂಬಾ ಸೂಪರಾಗಿದೆಯಲ್ವ, ತುಂಬ ಸಿಂಪಲ್ಲಾಗೂ ಕಾಣಿಸುತ್ತೆ, ಹಾಗೆ ನೋಡೋದಕ್ಕೂ ತುಂಬಾ ಚೆನ್ನಾಗಿದೆ. ಹಾಗೆ ಒಬ್ಬರ ಮನೆಗಿಂತ ಇನ್ನೊಬ್ಬರ ಮನೆ ಲಕ್ಷ್ಮಿ ತುಂಬಾ ಚೆನ್ನಾಗಿದೆ. ಒಬ್ರಿಗಿಂತ ಒಬ್ಬರು ತುಂಬಾ ಚೆನ್ನಾಗಿ ಮಾಡಿದ್ದಾರೆ. ಇದು ಬಂದು ನಮ್ಮೂರಿನ ಸಪ್ಪಲಮ್ಮ ದೇವಸ್ಥಾನದ ಅಲಂಕಾರ. ಈ ದೇವ್ರು ಬಂದು ಮಾರಿಯಮ್ಮ ದೇವಸ್ಥಾನ ಇದು. ನೋಡಿ ಅಮ್ಮನವರು ಎಷ್ಟು ಚೆನ್ನಾಗಿ ಮಾಡಿದ್ದಾರೆ ಅಂತ ಧನಲಕ್ಷ್ಮಿ ಅಲಂಕಾರ ಮಾಡಿದ್ದಾರೆ. ಹಾಗೆ ಇದು ಬಂದು ನಮ್ಮ ದೊಡ್ಡಮ್ಮ ಅವ್ರ ಮನೆಯಲ್ಲಿ ಮಾಡಿರೋದು. ಇಲ್ಲೂ ಕೂಡ ತುಂಬಾ ಚೆನ್ನಾಗಿದೆ ಅಲ್ವಾ. ಇದು ಬಂದು ದೇವ್ರ ಮನೆಯಲ್ಲೇ ಕೂರಿಸಿ ಮಾಡಿದ್ದಾರೆ. ತುಂಬಾ ಚೆನ್ನಾಗಿದೆ ಅಲ್ವಾ. ದೇವ್ರ ಮನೆಯಲ್ಲಂತೂ ತುಂಬಾ ಸೂಪರಾಗಿದೆ ನೋಡಿ, ಎಷ್ಟು ಚೆನ್ನಾಗಿದೆ ಅಲಂಕಾರ ಅಂತ. ತುಂಬಾ ಸೂಪರ್ ಆಗಿದೆ. ನನಗೂ ಕೂಡ ತುಂಬಾ ಇಷ್ಟ ಆಯಿತು. ಇವತ್ತು ಎಲ್ಲರ ಮನೆ ಲಕ್ಷ್ಮಿಗಳು ಕೂಡ ತುಂಬಾ ಚೆನ್ನಾಗಿತ್ತು. ಒಬ್ರಿಗಿಂತ ಒಬ್ಬರು ತುಂಬಾ ಚೆನ್ನಾಗಿ ಮಾಡಿದರು. ತುಂಬಾ ಇಷ್ಟ ಆಯಿತು ಫ್ರೆಂಡ್ಸ್. ನಿಮ್ಗೆ ಹೇಗೆ ಅನ್ನಿಸ್ತು ಅಂತ ಪ್ಲೀಸ್ ಕಮೆಂಟ್ ಮಾಡಿ ಫ್ರೆಂಡ್ಸ್. ಹಾಗೆ ಇವತ್ತು ಒಂದು ಡಿಸೈನ್ ತೋರಿಸ್ತಾ ಇದ್ದೀನಿ ನೋಡಿ. ಇದು ಬಂದು ನಾನು ನೆಟ್ಟೆಡ್ ಮೇಲೆ ಹಾಕ್ತಾ ಇರೋದು. ಇವತ್ತೇ ಫಸ್ಟ್ ಟೈಮ್ ನೆಟ್ ಮೇಲೆ ಹಾಕ್ತಾ ಇರೋದು. ಇದು ಬಂದು ತ್ರೀ ಡಿ ಫ್ಲವರ್ ಬರುತ್ತಲ್ವ, ಅದನ್ನು ಮಾಡ್ತಾ ಇದ್ದೀನಿ. ಇದು ಫುಲ್ ಆದಮೇಲೆ ತೋರಿಸ್ತೀನಿ ನೋಡಿ ಅದು ಯಾವ ರೀತಿ ಬರುತ್ತೆ ಅಂತ. ತುಂಬಾ ಸೂಪರಾಗಿ ಬಂತು ತ್ರೀ ಡಿ ಫ್ಲವರು ನೋಡಿ. ಈ ಥರ ತ್ರೀ ಫ್ಲವರ್ಸ್ ಬರುತ್ತೆ. ಇದನ್ನು ಯಾವ ರೀತಿ ಸ್ಟಿಚ್ ಮಾಡಿ ಮಾಡೋದು ಅಂತಲೂ ತೋರಿಸ್ತೀನಿ ನೋಡಿ. ಈಗ ಸ್ಟಿಚ್ ವರ್ಕೆಲ್ಲ ಆಯಿತು. ಈಗ ಇದನ್ನು ಕಟ್ ಮಾಡ್ತಾ ಇದ್ದೀನಿ. ಸ್ಯಾಲ್ರಿಂಗ್ ಬರುತ್ತಲ್ವ, ಮೊಬೈಲ್ ಸ್ಯಾಲ್ರಿಂಗು, ಅದರಲ್ಲಿ ಕಟ್ ಮಾಡ್ತಾ ಇದ್ದೀನಿ. ಈ ತ್ರೀ ಡಿ ಫ್ಲವರ್ಸ್ ಅಂತೂ ತುಂಬಾ ಚೆನ್ನಾಗಿರುತ್ತೆ. ಚಿಕ್ಕ ಮಕ್ಕಳು ಫ್ರಾಕ್ಗೆಲ್ಲ ತುಂಬಾ ಯೂಸ್ಫುಲ್ ಆಗುತ್ತೆ. ಹಾಗೆ ಬರೀ ಚಿಕ್ಕ ಮಕ್ಳಿಗಷ್ಟೇ ಅಲ್ವಾ, ಬ್ಲೌಸು ಕೂಡ ಹಾಕ್ಬೋದು, ತುಂಬಾ ಚೆನ್ನಾಗಿರುತ್ತೆ. ಇಷ್ಟೇ ಫ್ರೆಂಡ್ಸ್ ಇವತ್ತಿನ ಲಾಗ್. ಈ ಲಾಗ್ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ಹೊಸ್ದಾಗಿ ನೋಡ್ತಾ ಇರೋರೆಲ್ಲ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ.